ನಮ್ಮ ಮೇಟ್
ಲೇಟ್ ಆಯ್ತು.
June first, June first
ಈರೊಂಚೂರು ಎದುರು ಬರಲಿ. ಹಾಂ ಹಾಂ ಹಾಂ, ಸ್ಟ್ರೈಟ್ ಉಂಟು. ಗ್ಯಾಪ್ ಕೊರ್ನ ಒಂಚೂರು ಗ್ಯಾಪ್.
ಧರ್ಮದರ್ಶಿ ಶ್ರೀ ಹರಿಕೃಷ್ಣ ಪುನರೂರು ಮತ್ತು
ಶಕುಂತಳಾ ಟಿ ಶೆಟ್ಟಿಯವರು ಆಗಮಿಸ್ತಾ ಇದ್ದಾರೆ. ಸ್ವಾಗತ.
ವಹಿಸಿಕೊಳ್ಳಲಿಕ್ಕಿದ್ದಾರೆ ಧರ್ಮದರ್ಶಿ ಶ್ರೀ ಹರಿಕೃಷ್ಣ ಪುನರೂರು ಅವರು ಹಾಗೂ ಕರ್ನಾಟಕ ಸರ್ಕಾರದ ಮಾಜಿ ಸಚಿವರು, ಧಾರ್ಮಿಕ ಸಾಮಾಜಿಕ ಕ್ಷೇತ್ರದಲ್ಲಿ ಮುಂಚೂಣಿಯಲ್ಲಿರುವಂತಹ ಬೆಳ್ಳಿಪಾಡಿ. ಇಂದಿನ ಕಾರ್ಯಕ್ರಮ ಈ ಉದ್ದೇಶ ಅದು ಯುಗ ಯುಗ ಉರುಳಿದರು ನೆನಪಾಗಿ ಉಳಿಯಬೇಕು ಎನ್ನುವಂತಹ ನಿಟ್ಟಿನಲ್ಲಿ ಮಾಡುವಂತಹ ಅಭಿನಂದನಾ ಗ್ರಂಥದ ಬಿಡುಗಡೆಯನ್ನು ಮಾಡಲಿಕ್ಕಿದ್ದಾರೆ. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ನಿರ್ದೇಶಕರು ಶ್ರೀ ದಿನೇಶ್ ಅವರು, ಅದೇ ರೀತಿ ಗ್ರಂಥ ಸಂಪಾದಕರಾಗಿರುವಂತಹ ಶ್ರೀಮದ್ ಜಗದ್ಗುರು ಶಂಕರಾಚಾರ್ಯ ತೋಟಕಾಚಾರ್ಯ ಸಂಸ್ಥಾನ ಎಡನೀರು ಮಠದ ಪರಮ ಪೂಜ್ಯ ಶ್ರೀ ಶ್ರೀ ಸಚ್ಚಿದಾನಂದ ಭಾರತಿ ಮಹಾಸ್ವಾಮೀಜಿಗಳು ಈಗಾಗಲೇ ನಮ್ಮ ಆಳ್ವಾರವರು ಮೂಡಬಿದ್ರೆ ಆಳ್ವಾಸ್ ಶಿಕ್ಷಣ ಪ್ರತಿಷ್ಠಾನದಲ್ಲಿ ಭಾಗಿಯಾಗಲಿದ್ದಾರೆ. ಹೀಗೆ ವೇದಿಕೆ ಬರಬೇಕು ಅಂತೇಳಿ ಕೇಳಿಕೊಳ್ತಾ ಇದ್ದೇವೆ. ನಮ್ಮ ಸಮಿತಿಯ ಗೌರವಾಧ್ಯಕ್ಷರು ಆಗಿರುವಂತಹ ಶ್ರೀ ರಘುನಾಥ್ ತಾವು ವೇದಿಕೆ ಸಂಪಾದಕರು ಪ್ರೊಫೆಸರ್ ರಾಜಮಣಿ ರಾಮಕುಂಜ, ಅದೇ ರೀತಿ ರಘುನಾಥ್ ಸೋಮಯಾಜಿ ನರಿಕೊಂಬು, ಪ್ರಿಯಾಂಕೇಶ್ವರ ದೇವ ಪ್ರದೀಪ್ ಕುಮಾರ್ ಕಲ್ಪುರ, ಗಣೇಶ್ ಪ್ರಭು ಕೈಕುಂಜೆ ತಮ್ಮ ಉಪಸ್ಥಿತಿಯಲ್ಲಿ ನಡೆಯುವಂತಹ ಧರ್ಮೀಯರ ಬೆಸುಗೆ, ಪ್ರಕೃತಿ ಭೂಮಿ ಜಲರಾಶಿಯ ಅಪ್ಪುಗೆ ಸ್ಫೂರ್ತಿಯನ್ನು ನೀಡುವಂತಹ ಗೌರವದ ಸನ್ನಿವೇಶ, ಮಾಡಿದ ಅದ್ಭುತ ಸಾಧನೆಗೆ ಸಮಾನ ಮನಸ್ಕರ ಪ್ರೋತ್ಸಾಹದ ಪರಮ ಪೂಜ್ಯ ಶ್ರೀ ಶ್ರೀ ಸಚ್ಚಿದಾನಂದ ಭಾರತಿ ಮಹಾಸ್ವಾಮೀಜಿಗಳ ಉಪಸ್ಥಿತಿ, ಮಾಣಿಕ್ಯ ಬೆಳ್ಳಿಪಾಡಿ ರಮಾನಾಥ ರೈ ಜೊತೆಯಲ್ಲಿ ನಮ್ಮ ಅತಿಥಿಗಳ ಉಪಸ್ಥಿತಿಯಲ್ಲಿ.